ಅಮ್ಮ.
ಶ್ರೇಯಾ, ಹತ್ರ ಬರ್ಬೇಡ.
ಅಮ್ಮ.
ಏಯ್, ಏನು?
ಆ ಥರ ಬನ್ನಿಮ್ಮ.
ಸುಮ್ಮನೆ ಹೋಗು. ಏನು ಈ ಥರ ಎಲ್ಲ ಕಿತಾಪತಿ ಮಾಡಿದ್ರೆ ಸರಿಯಾಗಿ ಸಿಟ್ಟು ಬರುತ್ತೆ ಶ್ರೇಯಾ, ಸುಮ್ಮನೆ ಹೋಗು. ನನಗೆ ಸುಸ್ತಾಗ್ತದೆ ಅಂತಿದ್ದೀನಿ, ಮೈ ಮೇಲೆ ಬಿದ್ದು ಆಟ ಆಡ್ತಿದ್ಯಪ್ಪ.
ಅಮ್ಮ, ನಾನು ನಿಮ್ಮ ಜೊತೆ ಮಲ್ಕೊಬೇಕಮ್ಮ.
ಬೇಡ ಬೇಡ, ಹೋಗ್ಬಿಟ್ಟು ಡ್ಯಾಡಿ ಜೊತೆ ಮಲ್ಕೋ, ನನ್ನ ಜೊತೆ ಮಲ್ಕೋಬೇಡ, ಕಾಲು ಕೈ ಹಾಕ್ಬಿಡ್ತೀಯ, ಹೋಗು.
ಅಮ್ಮ, ಎತ್ಕೊಳ್ಳಮ್ಮ, ಕಾಲು ನೋವಾಗ್ತದೆ.
ಶ್ರೇಯಾ, ನನ್ನ ಸಿಚುವೇಶನ್ ಯಾವ ಶ್ರೇಯಾ, ನೀನು ಹೇಳ್ತಿರೋದೇನು ಶ್ರೇಯಾ? ಸುಮ್ಮನೆ ಹೋಗು, ಓದ್ಕೋ, ಹೋಗು ಹೋಗು.
ಬೇರೆ ಉಂಡು ಬಿಡಮ್ಮ. ನಾ ಇನ್ಮೇಲೆ ನಾನೇ ಬ್ರಷ್ ಮಾಡ್ತೀನಿ, ನಾನೇ ಹತ್ತಿರ್ತೀನಿ, ನಿಮ್ಮ ಹತ್ರ ಬರಲ್ಲಮ್ಮ. ಅಮ್ಮ ಪ್ಲೀಸ್ ಮಾ, ನನ್ನ ಯಾಕೆ ದೂರ ಮಾಡ್ತಿದ್ದೀರ? ನಾನು ನಿಮ್ಮ ಮಗಳಲ್ವಾ ಅಮ್ಮ? ಅಮ್ಮ ಪ್ಲೀಸ್ ಮಾ, ಪ್ಲೀಸ್ ಮಾ, ಪ್ಲೀಸ್ ಮಾ.
ನಾನು ಯಾಕೆ ನನ್ನ ಮಗಳ ಮೇಲೆ ಇಷ್ಟೊಂದು ಕೂಗಾಡ್ತಾ ಇದ್ದೀನಿ? ನನ್ನ ತಾಯಿ ಸ್ಥಾನ ಕೊಟ್ಟಿದ್ದು ಅವಳಲ್ವಾ ಫಸ್ಟು? ಹೌದು, ಪ್ರೆಗ್ನೆನ್ಸಿ ಟೈಮಲ್ಲಿ ಮೂಡ್ ಸ್ವಿಂಗ್ ಇರುತ್ತೆ, ಹಾಗಂತ ಮಗುನ ಯಾರಾದರೂ ಅಷ್ಟೊಂದು ಜೋರು ಮಾಡ್ತಾರಾ? ಪಾಪಚ್ಚಿ, ಅದು ಮನಸ್ಸಿಗೆ ಎಷ್ಟು ಬೇಜಾರು ಮಾಡ್ಕೊಂಡಿದ್ಯೋ. ನಾನು ಹಿಂಗೆ ಮಾಡಬಾರ್ದು, ಹೋಗಿ ಸಮಾಧಾನ ಮಾಡ್ತೀನಿ ಫಸ್ಟ್. ಶ್ಯಮಾ, ಏ ಅಪ್ಪು, ಬನ್ನಿ ಇಲ್ಲಿ.
ಅಮ್ಮ, ಹತ್ರ ಬರ್ಬೋದಾ?
ಬಾರೋ. ಹೆದ್ರುಕೋತೀಯಾ? ಅಮ್ಮ ಅಲ್ವಾ? ಏನು ಗೊತ್ತಾ ಕಂದ, ಹೌದು, ನಾನು ಹಿಂಗೆ ಜೋರು ಮಾಡಿದ್ದೆಲ್ಲ ತಪ್ಪೆ, ಆದರೆ ಅಮ್ಮನ ಹೊಟ್ಟೆಲಿ ಪಾಪು ಇದೆ ಅಲ್ಲ, ನೀನು ಬಂದುಬಿಟ್ಟು ಹೊಟ್ಟೆಗೆ ಹೊಡೆದ್ರೆ ಪಾಪುಗೆ ನೋವಾಗಲ್ವಾ? ಅಮ್ಮಂಗೆ ನೋವಾಗಲ್ವಾ? ನಿನ್ನ ಥರನೇ ಅದು ಪಾಪು ಅಲ್ವಾ? ಹೌದು ತಾನೆ?
ಹೌದು.
ನಾನು ಬೈದಿದ್ದಕ್ಕೆ ಬೇಜಾರಾಯ್ತಾ?
ಇನ್ನು ನೀವು ದೊಡ್ಡೋರಾಗ್ತಿದ್ದೀರಾ ಅಲ್ವಾ? ನೀವೇ ಬ್ರಷ್ ಮಾಡಬೇಕು, ನೀವೇ ಚಾಚಿ ಮಾಡಬೇಕು. ಅಮ್ಮಗೆ ಎತ್ಕೊಳ್ಳೋಕ್ಕಾಗಲ್ಲ ಕಂದ, ಆಯಿತಾ? ಬೇಜಾರಿಲ್ಲ ತಾನೇ? ಅಮ್ಮನ ಮೇಲೆ ಕೋಪ ಇದೆಯಾ? ಬೇಜಾರಾಗಬೇಡಿ. ಇನ್ನೊಂದು ಪಾಪು ಬಂದಮೇಲೆ ಚೆನ್ನಾಗಿ ನೋಡ್ಕೋತೀರಾ? ಖುಷಿಯಾಗಿರಿ ಆಯಿತಾ? ಅಮ್ಮನೂ ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ ಆಯಿತಾ? ಬೇಜಾರು ಮಾಡ್ಕೋಬೇಡಿ.
ಎರಡನೇ ಬಾರಿ ತಾಯಿಯಾಗುವ ಪ್ರತಿ ತಾಯಿಯು ಇಂಥ ಪರಿಸ್ಥಿತಿನ ಎದುರಿಸ್ಕೊಂಡು ಬಂದಿರ್ತಾರೆ, ಪಾಪ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.